Hello friends, good morning ಎಲ್ರಿಗೂ. ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ಕೊಂಡೆ ನೋಡ್ರಿ. ಇನ್ನು ನಮ್ಮ ಅಂಟಿ ಮನ್ಯಾಗ ಇದ್ದೀನಿ. ಇವತ್ತು ಹೋಗ್ತೀನಿ ನಮ್ಮ ಮನೆಗೆ. ನಮ್ಮ ಮನೆಯವ್ರು ಬಂದಾರತ್ ರಾತ್ರಿ ನೈಟ್ 12 ಗಂಟೆಗೇನೋ 1 ಗಂಟೆಗೆ ಬಂದಾರತ್ರಿ. ಸೊ ಈಗ ನಾ ಹೋಗಬೇಕು. ಈಗ ನಾಷ್ಟ ಅದಾಗೈತೆ ನೋಡ್ರಿ. ಒಂದು 10:30ಗೆ ಟೈಮ್. ನಮ್ಮ ಅಂಟಿನ ಹೋದರು ಡ್ಯೂಟಿಗೆ, ನಮ್ಮ ನಿಕ್ಕುನು ಹೋದ, ನಮ್ಮ ತಂಗಿ ಅದಾಳ್ರಿ ಬೇಬಿ. ಸೊ ಬೇಬಿ, ನಾನು, ನನ್ನ ಮಗ ಮೂರು ಜನ ಅದೀವಿ. ಈಗ ಸ್ನಾನ ಆಯಿತು, ನಾಷ್ಟ ಆಯಿತು. ನಾಷ್ಟ ನಮ್ಮ ಆಂಟಿ ಉಪ್ಪಿಟ್ಟು ಚುರುಮುರಿ ಮಾಡಿದ್ರು. ಸೊ ನಾಷ್ಟ ಮಾಡಿದ್ವಿ. ಅಡುಗೆನೂ ಮಾಡಿಟ್ಟು ಹೋಗ್ಯಾರಲ್ಲ, ಮೆಂತಿ ಪಲ್ಯ, ಚಪಾತಿ, ಅನ್ನ, ಸಾರು. ಆಮೇಲೆ ನೋಡ್ರಿ, ಈಗ ಎಲ್ಲಿಗೆ ಹೊಂಟಿವಿ ಅಂದ್ರೆ ಇಲ್ಲೇ ನಮ್ಮ ಅಂಟಿ ಮನೆ ಬಾಜುನ ಇನ್ನೊಬ್ರು ಅಂಟಿ ಮನೆ ಐತ್ರಿ. ಇನ್ನೊಬ್ರು ಮೋಶಿ ಅದಾರ, ರೇಣುಕಾ ಆಂಟಿ ಅಂತ ಹೇಳಿ. ಸೊ ಇವ್ರ ಮನೆ ಹತ್ರನೇ ಐತಿ. ಅವರು ಮೊನ್ನೆಯಿಂದ ನಾ ಬಂದ ನಡ್ದು ಕಾಲ್ ಮಾಡತ್ತಾರ ಬಾಬಾ ಅಂತ, ಹೋಗಿಲ್ಲ ಒಟ್ಟ. ನಿನ್ನೆ ಇಬ್ರಾಹಿಂ ರೋಜಾಕ್ ಹೋಗಿದ್ದೆಲ್ಲ. ಸೊ ಸಾಯಂಕಾಲ 4:30ಗೆ 5ಕ್ಕೆ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಮತ್ತೆ ಎದ್ದು ಸಾಯಂಕಾಲ ಅಡುಗೆ ಮಾಡಿದ್ವಿ ನೋಡ್ರಿ. ನಿನ್ನೆ ಅಂದರೂ ಮಸ್ತ್ ಚಿಕನ್ ಊಟ ಮಾಡಿದ್ವಿ. ಚಿಕನ್ ತರಿಸಿದ್ರು. ನಮ್ಮ ಬೇಬಿ ಮಸ್ತ್ ಚಿಕನ್ ಶೇರ್ವಾ, ಚಿಕನ್ ಫ್ರೈ ಎಲ್ಲ ಮಾಡಿದ್ಲು. ಮಸ್ತ್ ಊಟ ಮಾಡಿದ್ವಿ. ಅದು ಯಾವುದು ವಿಡಿಯೋ ತೋರ್ಸೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಇಬ್ರಾಹಿಂ ರೋಜಾಕ್ಕೆ ಹೋಗಿ ಬಂದು ಟಯರ್ಡ್ ಆಗಿತ್ತು. ಸೊ ಮತ್ತು ವಿಡಿಯೋ ಏನು ಕಂಟಿನ್ಯೂ ಮಾಡಲಿಲ್ಲ, ಅಲ್ಲೇ ಎಂಡ್ ಮಾಡಿದ್ವಿ. ನಿನ್ನೆ ವಿಡಿಯೋ ಹೆಂಗೆ ಅನ್ನಿಸ್ತು? ಚಲೋ ಅನ್ಸಿರ್ತದೆ ಎಲ್ರಿಗೂ ಅಂತ ಅನ್ಕೋತೀನಿ. ನಮ್ಮ ಇಬ್ರಾಹಿಂ ರೋಜಾ ತೋರಿಸಿ ನಿಮ್ಗೆ. ಸೊ ಇವತ್ತು ಬರೀಗ ನಮ್ಮ ಮನೆಗೆ ಹೋಗ್ತಾನೆ ಎಲ್ಲ ಶೇರ್ ಮಾಡ್ಕೋತೀನಿ. ನಮ್ಮ ಪಾಪುಗೂ ಸ್ನಾನ ಮಾಡ್ಸತ್ತಾಡ್ರಿ ನಮ್ಮ ಬೇಬಿ. ಸೊ ಈಗ ನಮ್ದೆಲ್ಲ ಆಗೈತಿ. ನಮ್ಮ ಬೇಬಿ, ನನ್ನ ಮಗ ಮಾಡತ್ತಾರ. ಸೊ ಅವ್ನಿಗೆ ಕರ್ಕೊಂಬರ್ತೀನಿ ರೀ. ಅವ್ನಿಗೆ ಇಷ್ಟು ರೆಡಿ ಮಾಡಿ ಆಮೇಲೆ ನಮ್ಮ ಅಂಟಿ ಮನೆಗೆ ಹೋಗ್ತೀನಿ. ಹೋಗ್ತಾ ಹೋಗ್ತಾ ವಿಡಿಯೋನ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ. ರೆಡಿ ನೋಡ್ರಿ, ಒಂದು ಜಳಕ ಐತಿ. ಈಗ ಜಳಕ ಹಾಕಿದ್ ನಮ್ಮ ಬೇಬಿ. ಹಾಯ್ ಮಾಡಪ್ಪು, <laughs> ಹಾಯ್ ಅಂತಾರ. ಸೊ ಈಗ ಅವ್ನಿಗಿಷ್ಟು ರೆಡಿ ಮಾಡ್ತೀನಿ. ರೆಡಿ ಮಾಡಿ ಅಷ್ಟೊತ್ತಿಗೆ ನಮ್ಮ ಬೇಬಿನೂ ರೆಡಿ ಆಗ್ತಾಳೆ. ಸೊ ಆಗೀಗ ಅವ್ರ ಮನೆಗೆ ಒಂದು ಅರ್ಧ ತಾಸು ಹೋಗಿ ಬರ್ತೀವಿ. ಅವ್ರ ಪಾಪ ಭಾಳ ಕರ್ದಾರ. ಯಾವಾಗೂ ನಾ ಜಾಸ್ತಿ ಬರಂಗೇ ಇಲ್ಲ ಈ ಕಡೆ, ಹಂಗಾಗಿ ಸೊ ಭಾಳ ದಿನಕ್ಕೆ ಬರ್ತೀನಿ ಅಂತೇಳಿ ಕರೀತಾರೆ, ಕರ್ದಾರ ಪಾಪ, ಹೋಗೋಣ ಅಂತ. ಸೊ ಒಂದು ಸ್ವಲ್ಪ ಹೊತ್ತು ಭೇಟಿಯಾಗಿ ಬಂದು ಆಮೇಲೆ ನಮ್ಮ ಮನೆಗೆ ಹೋಗ್ತೀನಿ. ಬರ್ರಿ, ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡಿರಿ. ಈಗ ರೆಡಿ ಮಾಡ್ತೀನಿ ರೀ ಅಲ್ಲಿ. ದೇವ್ರ ಮುಂದೆ ದಿನ ದೇವ್ರ ಮುಂದೆ ಬಡ್ಕೋತಾನೆ ಸ್ನಾನ ಆದ ಕೂಡಲೇ. ಸೊ ಇಲ್ಲಿ ಬರೋಣ, ದೇವ್ರ ಮುಂದೆ ಹೋಗಿರ್ತಾನೆ. ಈಗ ಒಂದು ಸ್ವಲ್ಪ ಚಹಾ ಬಿಸಿ ಮಾಡ್ಕೋತೀನಿ ರೀ. ಚಹಾ ಐತಿ, ಚಹಾ ಬಿಸಿ ಮಾಡ್ಕೋತೀನಿ. ಇಲ್ಲಿ ನೋಡ್ರಿ, ಚುರುಮುರಿ ಮಾಡಿಟ್ಟಾರ, ಮತ್ತು ಮೆಂತಿ ಪಲ್ಯ, ಚಪಾತಿ, ಇನ್ನು ನಾನ್ ವೆಜ್ ಐತ್ರಿ. ನಿನ್ನೆ ಮಾಡಿದ ಚಿಕನ್ ಸಾರೆಲ್ಲ ಐತಿ. ಸೊ ಅದಿಷ್ಟು ಬಿಸಿ ಮಾಡ್ತದೆ. ಉಪ್ಪಿಟ್ಟು ತಿಂದೀವ್ರಿ ತಿರುಗಿ ಚಪಾತಿ. ಸೊ ಅಡುಗೆ ಮಾಡಿಟ್ಟು ಹೋಗ್ಯಾರ, ಅನ್ನ ಅಷ್ಟೇ ಮಾಡ್ಕೊಳ್ಳೋದೈತ್ರಿ ಬಿಸಿದು. ಈಗ ಚಹಾ ಕುಡಿತೀನಿ. ಚಹಾ ಕುಡ್ದು ಆಮೇಲೆ ಸಿಗ್ತೀನಿ ನಿಮ್ಗೆ ಅಲ್ಲಿ ಹೋಗೋ ಮುಂದೆ. ನೋಡ್ರಿ, ಈಗ ಹೊಂಟೀವಿ ಇಲ್ಲಿ ನಮ್ಮ ಅಂಟಿ ಮನೆಗೆ. ಬೇಬಿ, ಬೇಬಿ, ನಾನು, ಶ್ರೀನೈ ಮೂರು ಜನ ಹೊಂಟೀವಿ. ಬರ್ರಿ ಹೋಗೋಣ. ಇಲ್ಲೇ ಸಮೀಪ ಐತಂತ ಭಾಳ.
ಏ, ಅವೇನ್ ಮಾಡ?
ಬೇಡ, ಅವ್ ನಿನಗೆ ಬರಲ್ಲ. ಅವ್ ಒಳಗ್ ಹೋಗ್ತಾರೆ.
ಬಾ ಚಿನ್ನು, ಬಾ.
ನಡಿ ನಡಿ, ನಾನು ಬರ್ತೀನಿ, ನಡಿ ನಡಿ. ಅಲ್ಲಿ ಎತ್ಕೊ, ಕೆಳಗಿಳಿ, ಎತ್ಕೊ.
ತಡಿ, ಸೊಕಾಶ್ ಕೆಳಗಾರ ಹೇಳಿ ನೀ ಮೊದಲು. ಬೊಬ್ಬೋ, ಅದ್ನ್ಯಾಗ ತೊಗೊಂಡ್ ಹೊಂಟೀನಿ? ಏನು ಆಡೋರ್ ಗತಿ. ಓಣಿ ಎಷ್ಟು ಚಂದ ಐತಿ ನೋಡ್ರಿ, ಫುಲ್ ಸೈಲೆಂಟ್. ಫುಲ್ ಸೈಲೆಂಟ್ ಐತಿ ನೋಡಿ ಓಣಿ.
ಮಾವು ಅಲ್ಲೋಡಿ, ಮಾವು ಅಲ್ಲೋಡಿ, ಹೆಂಗೈತಿ?
ಇದು ಶಿವನ ಗುಡಿ ಅಲ್ಲ? ಇದು ನೋಡ್ರಿ ಶಿವನ ಗುಡಿ ಮತ್ತು ಆ ಕಡೆ ಇದ್ದಿದ್ದು ಅಯ್ಯಪ್ಪ ಸ್ವಾಮಿ ಗುಡಿ, ದತ್ತಾತ್ರೇಯ ಗುಡಿ ಎಲ್ಲ ಅದಾವ ಇಲ್ಲಿ. ಇದ್ರ ಎದ್ರಿಗೆ ಇದ್ರ ನೋಡ್ರಿ ನಮ್ಮ ಅಂಟಿ ಮೊದಲು ಬಾಡಿಗೆ. ಅಲ್ಲಿ ಪಿಂಕ್ ಕಲರ್ದೇನು ಮನೆ ಕಾಣತ್ತಲ್ಲ, ಅದೇ ಮನೆಯೊಳಗಿದ್ರು ಫಸ್ಟ್ ಬಾಡಿಗೆ. ಈಗ ದೂರ ಹೋಗ್ಯಾರ. ಫಸ್ಟ್ ಎದ್ದ ಕೂಡಲೇ ದೇವ್ರ ಮುಖನೇ ನೋಡ್ತಿದ್ರು ಅವರು, ಗುಡಿ ಮುಖ. ಸೊ ಈಗ ಬೇರೆ ಕಡೆ ಹೋಗ್ಯಾರ. ಈಗ ಇಲ್ಲೇ ಇದೇ ಲೈನ್ ಒಳಗೆ ಅವ್ರು ಇನ್ನೊಬ್ರು ಅಂಟಿ ಮನೆ ಐತಿ. ಸೊ ಅಲ್ಲಿ ಹೊಂಟಿವಿ ನಾವು. ಹೌದಿಲ್ಲಪ್ಪು? ಯಾರ ಕಡೆ ಹೊಂಟ್ರಿ? ಹಾಂ ಹಾಂ, ಅಜ್ಜಿ ಕಡೆ. ಹ್ಞೂ, ಇದು ನೋಡ್ರಿ ಅಯ್ಯಪ್ಪ ಸ್ವಾಮಿ ಗುಡಿ. ಒಂದ್ಸಲ ಬರ್ತೀನಿ, ಇಲ್ಲೊಂದು ವ್ಲಾಗ್ ಮಾಡ್ತೀನಿ ಪೂರ್ತಿ.
ಈಗ ನೋಡ್ರಿ ನಮ್ಮ ಅಂಟಿ ಮನೆಗೆ ಬಂದೀನಿ. ಇವರು ನನಗೆ ಅಂಟಿನೇ ಆಗಬೇಕು, ನಮ್ಮ ಮಮ್ಮಿನ ತಂಗಿ ಆಗ್ಬೇಕ್ರಿ. ಸೊ ಅವ್ರದ್ದು ಅಲ್ಲೇ ಅವ್ರ ಮನೆ ಹತ್ರನೇ ಇತ್ತು, ನಿಯರ್ ನಡ್ಕೋತ ಬಂದ್ವಿ. ಸೊ ಈಗ ಅವ್ರ ಅಂಟಿ ಇರಂಗಿಲ್ಲ ನೋಡ್ರಿ, ಅವರು ಕೆಲ್ಸಕ್ಕೆ ಹೋಗ್ತಾರೆ. ಬೆಳಗ್ಗೆ ಹೋದವರು ಒಮ್ಮೆ ರಾತ್ರಿ ಬರ್ತಾರತ್ತ, ಮಧ್ಯಾಹ್ನ ಊಟಕ್ಕೆ ಒಂದು ಸ್ವಲ್ಪ ಬರ್ತಾರತ್ತ. ನಾವೀಗ ಬಂದೀವಿ ಅಂತ ಹೇಳ್ಯಾರ, ಇಷ್ಟ್ರಾಗೆ ಬರ್ತಾರ ಅವರು. ದೀಪು ನೋಡ್ರಿ ಅವ್ರ ಮಗಳ, ಅಂಟಿ ಮಗಳು ಈ ದೀಪು ಅಂತ ಹೇಳಿ, ದೀಪಾ ಆಕಿನ ಹೆಸರು. ಸೊ ನಾವು ಬಂದ ಕೂಡಲೇ ನಮಗೆ ಚಾ ಮಾಡತ್ತಾಳ ನೋಡ್ರಿ. ನಾವು ಕುಡ್ದು ಬಂದೀವಿ ಅಂದ್ರೂ ಕೇಳತ್ತಿಲ್ಲ. ಸೊ ಚಾ ಕಿಟ್ಟಾಳ ಒಳಗೆ. ನಾನು ಒಂದು ಸ್ವಲ್ಪ ಹೊತ್ತು ಬಂದು ಮನೆಯದು ನೋಡಿದೆ. ಇದೇ ಫಸ್ಟ್ ಟೈಮ್ ನಾನು ಅವ್ರ ಮನೆಗೆ ಹೋಗಿದ್ದು. ಹಾಗಾಗಿ ಬಂದು ಆಕಿ ಜೊತೆ ಒಂದು ಸ್ವಲ್ಪ ಹೊತ್ತೆಲ್ಲ ಮಾತಾಡ್ಕೋತ ಕೂತಿದ್ದೆ.
ನೋಡ್ರಿ ದೀಪ ಚಾ ಮಾಡ್ಕೊಂಬಂದ್ಲು, ಬಿಸಿ ಬಿಸಿ ಚಾ. ಚಾ ಅಂತೂ ಎಷ್ಟು ಸರ ಕೊಟ್ಟು ಕುಡಿತೀವಿ ನಾವು, ಬ್ಯಾಡ ಅಂದ್ರೆ ಮಾಡ್ಯಾಳ. ಮತ್ತೆ ಈಗ ಚಾ ಕುಡಿಯತ್ತೀವಿ. ನಿಂದೆಲ್ಲ ಐತಿ? ಇಲ್ಲ ಐತಿ. ಇವನಿಗೆ ಬೇಕತ್ ನೋಡ್ರಿ, ಇಟ್ಟದಾನ ಚಾ ಕುಡಿತಾನತ್ತಿವ. ಚಾ ಇಸ್ಕೊಂಬರಕ್ಕೆ ಹೋಗ್ಯಾನ್ರಿ ಈ ಕಡೆ. ಬಿಜಾಪುರ ಮಂದಿ ಅಲ್ರಿ ನಾವು, ಚಾಕ್ ಫೇಮಸ್. ನೀನು ಕುಡಿತಿ? ನೀ ಏನು ಅಟ್ಟಿಲ್ಲ. ಇಕ್ಕಿ ನೋಡ್ರಿ, ತೊಗೊಂಬ ನಾನ ಆ ಬಾಬೋಗಳಿಗೆ ತೊಗೊಂಬರ್ತಾರ ದೊಡ್ಡ. ನೋಡ್ರಿ ಇಲ್ಲಿ ಬೆಕ್ಕಗ ಇದಕ್ಕೆ ತರ್ತಾರಲ್ಲ ಅಂತದ.
ಹೂವ ಕಡಿತದಪ್ಪೋದು.
ಏ, ಮೈ ಮೇಲೆ ಬರ್ತಿತ್ತು ಅದು.
ಹೂವ ಕಳಿಸ್ಬೇಡ ಅಂದ್ರ ಅವ ಹೋತಾನ, ಸಮೀಪೆ ಹೋತಾನ ಅವ.
ಅವ ಅಂಜಲ್ಲ.
ಕಟ್ಟ್ಯಾರನ? ಕಟ್ಟ್ಯಾರ? ಹಾಂ. ಚಿನ್ನು ಬಾಪ, ಹೊರ ಬಾ, ಒಳ ಬಾ, ಒಳ ಬಾ, ಕಡಿತತ್ತು.
ಇಲ್ಲ, ಅಂಜಲ್ಲ.
ಸ್ಟೆಪ್ಪಿನ ಕೆಳಗ್ ಬರಲ್ಲ ಅವ್ರ ಮನೆಯವ್ರು ಯಾರು ಹೊರಗಿದ್ರೆ.
ಹ್ಞೂ, ನೀ ಚಾ ಕುಡಿತಿ? ಬೇಡಪ್ಪ.
ಕುಡಿ.
ಈಗ ಬಂದ್ ನೋಡ್ರಿ ನಮ್ಮ ಆಂಟಿ. ನಾವು ಬಂದಿದ್ದು ಕಾಲ್ ಮಾಡಿ ಹೇಳಿದ್ರು, ಸೊ ಬಂದಾರ. ಇವರೇ ರೇಣುಕಾ ಆಂಟಿ ಅಂತ ಹೇಳಿ, ಮಮ್ಮಿನ ತಂಗಿ ಆಗಬೇಕು.
ಖಾಲಿ ಖಾಲಿ ಮಾಡಿಬಿಟ್ಟಿ.
ಅಜ್ಜಿ ತಂದರುತ್ತೆ.
ಖಾಲಿ ಮಾಡಿದಪ್ಪ.
ಖಾಲಿ ಆತು ಇದ್ದಾಗ ಸರ್ಪ್ರೈಸ್ ಕೊಡೋದಿತ್ತು.
ಅಲ್ಲಿ ಸಮೀಪ ತೋರ್ಸತ್ತಾನ ಆಂಟಿ. ಈ ಕಡೆ ಒಳ ಹ್ಯಾಯ್ ಮಾಡ್ರಿ.
ಹಾಯ್. ಮಮ್ಮಿದು ಸೌಂಡೇ ಬರವಲ್ದು.
ಹಾಯ್. ನಿನ್ಗ ಬೈ, ನಾನು ನಿನಗೆ ಏನ್ ಬೇಕು ಹೇಳೋ, ನಾ ಕೊಡ್ತೀನಿ.
ಪಾಪಿ ಬಿಟ್ರೆ ಏನು ಬೇಡ ಅವನಿಗೀಗ.
ಮತ್ತೆ ಏನ್ ಬೇಕು? ಪುರಿ.
ಏನ?
ಏನು? ಪುರಿ.
ಸೊ ಎಷ್ಟೊತ್ತನ ಕೂತ್ವಿ, ಮಾತಾಡಿದ್ವಿ. ದೀಪು ಚಾ ಮಾಡಿದ್ಲು, ಚಾ ಕುಡಿದ್ವಿ. ನಮ್ಮ ಆಂಟಿನೂ ಕೆಲ್ಸಕ್ಕೆ ಹೋಗೋರು ಇದ್ರು ನೋಡ್ರಿ, ಅವರು ಹೇಳ್ಕೊಂಡು ಬಂದಿದ್ರಂತ ನಾವು ಬಂದೀವಿ ಅಂತ ಹೇಳಿ. ಸೊ ಅವರು ಒಂದು ಅವ್ರ ಜೊತೆನೂ ಅರ್ಧ ತಾಸು ಕೂತ್ವಿ, ಮಾತಾಡಿ ಈಗ ವಾಪಸ್ ಮನೆಗೆ ಹೊಂಟಿದ್ವಿ. ಮನೆಗೆ ಹೋಗ್ಬೇಕಾದ್ರೆ ನೋಡ್ರಿ, ನಮ್ಮ ಕಡೆ ಎಲ್ಲ ಇರೋ ಪದ್ಧತಿ ಅಂದ್ರೆ ಕುಂಕುಮಾರ್ಶನ ಕೊಡೋದು. ಅವರು ಅಷ್ಟೇ ಅಲ್ಲಾರ್ದ ನಮಗೆ ಬ್ಯಾಡ ಬ್ಯಾಡ ಅಂದರು ನಮ್ಮ ಪಾಪನ ಕೈಯಾಗ ರೊಕ್ಕ ಕೊಟ್ರಿ. ಆಮೇಲೆ ನನಗೆ ಬ್ಲೌಸ್ ಪೀಸ್ ಕೊಡಕ್ಕೆ ಬರಾಕತ್ತಾರ. ಸೊ ಬ್ಯಾಡ ಅಂದರು ಕೇಳಾತಿಲ್ಲ ನೋಡ್ರಿ. ನಮ್ಮ ಕಡೆ ಎಲ್ಲ ಈ ಥರ ಪದ್ಧತಿ ಐತಿ, ಮನೆಗೆ ಬಂದವರಿಗೆ ಹಾಗೆ ಕಳ್ಸಂಗಿಲ್ಲ. ಸೊ ಕುಂಕುಮಾರ್ಶನ ಅಥವಾ ಬ್ಲೌಸ್ ಪೀಸರಿ ಕೊಟ್ಟು ಕಳ್ಸೋ ಪದ್ಧತಿ ಐತಿ. ಸೊ ಆಂಟಿ ನೋಡ್ರಿ, ಬ್ಯಾಡ ಬೇಡ ಅಂದ್ರೂ ಅವನಿಗೂ ದುಡ್ಡು ಕೊಟ್ಟರು, ಆಮೇಲೆ ನನಗೂ ಬ್ಲೌಸ್ ಪೀಸ್ ಕೊಟ್ಟರು. ಸೊ ಈಗ ಅವ್ರ ಕಡೆಯಿಂದ ಆಶೀರ್ವಾದ ತೊಗೊಂಡು ನಮ್ಮ ಮನೆಗೆ ನಾವು ಹೋಗ್ತೀವಿ.
ಎಲ್ಲೈತಿ? ಇಲ್ಲ, ಫೋನ್ ಹೋದ್ರ ಬಾ, ನನ್ ಜೊತೆ ಬಾ.
ಫೈನಲಿ ಅವ್ರಿಗೊಂದು ಸ್ವಲ್ಪ ಬೆಟ್ಟಾಗಿ ಈಗ ವಾಪಸ್ ಹೊಂಟಿವಿ ನೋಡ್ರಿ. ಏನಂದ್ರು 1ರಿಂದ 2 ಗಂಟೆ ತನಕ ಕೂತು ಮಾತಾಡಿದ್ವಿ, ಈಗ ಹೊಂಟೀವಿ. ನಮ್ಮ ಜೊತೆ ನಮ್ಮ ಆಂಟಿನೂ ಬರತ್ತಾರ ನೋಡ್ರಿ. ಯಾಕಂದ್ರೆ ನಾವು ಹೋಗೋ ದಾರಿ ಒಳಗೆ ಅವ್ರು ಕೆಲಸ ಮಾಡ್ತಾರೆ, ಅಂದ್ರೆ ಬೇಕ್ರಿ ಒಳಗೆ ಕೆಲಸ ಮಾಡ್ತಾರೆ ನೋಡ್ರಿ. ಇದೇ ನೋಡ್ರಿ ಅವರು ಕೆಲಸ ಮಾಡುವಂಥ ಬೇಕ್ರಿ. ಈಗ ರೀಸೆಂಟಾಗಿ ಓಪ್ನಿಂಗ್ ಆಗೈತೆ, ಒಂದು 6-7 ತಿಂಗಳಾತತ್ ನೋಡ್ರಿ. ಸ್ವತಂತ್ರ ಕಾಲನಿ ಅಂತಾರಲ್ಲ, ಅಲ್ಲಿ ಐತೆ ನೋಡ್ರಿ. ಅಂದ್ರೆ ಟಕ್ಕೆ ರೋಡಿಗೆ ಐತಿ ನಂದಿನಿ ಬೇಕ್ರಿ ಅಂತೇಳಿ. ಫುಲ್ಲು ದೊಡ್ಡದೈತಿ. ನಾನು ಹೋಗಿ ನೋಡಿದೆ, ಮಸ್ತ್ ಐತ್ರಿ. ನಾ ಸಣ್ಣದೈತೆ ಅನ್ಕೊಂಡಿದ್ದೆ, ಬಟ್ ಭಾಳ ಅಂದ್ರೆ ಭಾಳ ದೊಡ್ಡದೈತಿ. ಎಲ್ಲ ಭಾಳಷ್ಟು ವೆರೈಟಿ ಸ್ವೀಟ್ಸ್ ಆಗಿರ್ಬೋದು, ಆಮೇಲೆ ಈ ಸಣ್ಣ ಮಕ್ಳದೆಲ್ಲ ಲಾಲಿಪಾಪ್ ಅದು ಬರ್ತಾವೆ ನೋಡ್ರಿ, ಆ ಥರ ಎಲ್ಲ ಜೇಮ್ಸ್ ಈ ಥರ ಎಲ್ಲ ಕ್ಯಾಂಡಿ ಎಲ್ಲ ಭಾಳ ಚಂದ ಇದ್ದು ರೀ. ಎಲ್ಲ ವೆರೈಟಿ ವೆರೈಟಿ ಭಾಳಷ್ಟಿದ್ದು. ಮತ್ತು ಡಿಸೈನ್ ಡಿಸೈನ್ಸ್ ಸೈಕಲ್ ಅವು ಇವು ಏನೇನೋ ಭಾಳ ಥರ ಇದ್ದು ರೀ. ನಾನಂತರೂ ನೋಡಿ ಭಾಳ ಖುಷಿ ಆದೆ. ಅಲ್ಲಿ ಚಂದ ಚಂದ ಸಣ್ಣ ಮಕ್ಳದ್ದು ಆಟ ಆಡೋ ಇದ್ದು, ಅದ್ರೊಳಗೆ ತಿನ್ನುವು ಇದ್ದು ಐಟಮ್ಸ್. ಸೊ ನನ್ನ ಮಗ ನೋಡ್ರಿ, ಯಾವ್ದು ತೊಗೊಲಿ ಯಾವ್ದು ಬಿಡ್ಲತ್ ನೋಡಾತನ. ಆಂಟಿ ಮನೆಗೆ ಬರೋ ಮುಂದೆ ಆಗಳೇ ಒಂದು ಲಾಲಿಪಾಪ್ ತೊಗೊಂಬಂದಿದ್ರು, ಆದರೂ ಇಲ್ಲಿ ಮತ್ತೇನ್ರ ಕೊಡಿಸ್ತೀನಿ ಬಾತ್ ಕರ್ಕೊಂಬಂದಾರ ನೋಡ್ರಿ. ಸೊ ಅವ್ನು ಯಾವ್ದು ನೋಡ್ತಾನ ಅದೆಲ್ಲ ಕೈ ಮಾಡಾಕತ್ತಿದ್ದ. ಬ್ಯಾಡ್ರಿ ಆಂಟಿ, ಭಾಳ ತಿಂತಾನ ಅವನು, ಬರೀ ಇದು ಚಾಕ್ಲೇಟ್ ತಿಂತಾನ್ರಿ ಅವ್ನು ಯಾವಾಗೂ, ಹಂಗಾಗಿ
ನೋಡ್ರಿ, ನಮ್ಮ ಮನೆಗೆ ಹೊಂಟೀವಿ ಈಗ.
ಬೇಬಿಯವ್ರ ಮನೆಗೆ.
ಮೇನ್ ರೋಡಿಗೆ ರೋಡ್ ಅಂತಾರ ನೋಡ್ರಿ, ಅಲ್ಲೇ ಐತಿ ಬೇಕ್ರಿ.
ಇಷ್ಟೊತ್ತರ ಏನಂದ್ರೆ ಒಂದು 2 ತಾಸು ಕೂತ್ವಿ, ಹರಟಿ ಹೊಡೆದ್ವಿ. ಬರುವಾಗ ನೋಡ್ರಿ ಅವ್ರು ಬೇಕ್ರಿ ಒಳಗೆ ಏನೇನೋ ಕೊಡ್ಸಿದ್ರು ಅವನಿಗೆ ತಿನ್ನೋ ಐಟಮ್ಸ್ ಎಲ್ಲ ತೊಗೊಂಡು ಫುಲ್ ಖುಷಿಯಾಗೇನೀಗ. ಏನು ಕೊಡ್ಸ್ಯಾರ ಅಜ್ಜಿ? ಸೈಕಲ್. ಸೈಕಲ್ ಕೊಡ್ಸ್ಯಾರ ನೋಡ್ರಿ, ತೊಗೊಂಡು ಹೊಂಟಾನ. ಹಾಂ, ಎಸ್, ತೋರ್ಸಿದಾಳ ತೋರ್ಸಿದಾಳ, ತೋರ್ಸಿನ ಸಾಕು. ಈಗ ನಾವು ಬೇಬಿಯವ್ರ ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಮನೆಗೆ ಹೋಗ್ಬೇಕು ನೋಡ್ರಿ. ನೋಡ್ರಿ ಈಗ ಬಂದ್ವಿ. ಬರಾನ ನಮ್ಮ ಬೇಬಿ ಚಪಾತಿ ಮಾಡಾಕತ್ತಾಳ. ಹಿಟ್ಟಿಟ್ಟು ಹೋಗಿದ್ರು ನಮ್ಮ ಅಂಟಿ, ಚಪಾತಿ ಮಾಡತ್ತಾಳ. ಮತ್ತು ಈ ಕಡೆ ನಾ ಹೇಳಿಲ್ಲ ಬೆಳಗ್ಗೆನೇ ನಾನ್ ವೆಜ್ ಮಾಡಿದ್ರು ನಿನ್ನೆ ಅಂತೇಳಿ. ಸೊ ಅದನ್ನು ಬಿಸಿ ಮಾಡಕ್ಕೆ ಇಟ್ಟಾಳ ನಾನ್ ವೆಜ್, ಆಮೇಲೆ ಸಾರು. ಇದೆರಡು ನೋಡ್ರಿ, ಶೇರ್ವಾ ಮತ್ತು ಇದು ಗ್ರೇವಿ ನಮ್ಮ ಬೇಬಿನೇ ಮಾಡಿದ್ರು, ಮಸ್ತ್ ಆಗಿತ್ತು ರೀ ಟೇಸ್ಟ್. ಸೊ ಈಗ ಚಪಾತಿನೂ ಮಾಡತ್ತಾಳ್ರಿ, ಎಷ್ಟು ಚಂದ ಮಾಡತ್ತಾಳ. ಎಲ್ಲ ಕಲ್ತಾಳ್ರಿ ಅಡ್ಗೆ, ರೊಟ್ಟಿ ಒಂದೇ ಬರಲ್ಲ ಅಂತ. ಅಡ್ಗೆ ಎಲ್ಲ ಆಯ್ತು ನೋಡ್ರಿ. ಅನ್ನಕ್ಕೊಂದು ಇಡೋದೈತಿ. ಸೊ ಕುಕ್ಕರ್ ಹಚ್ಚಿ ಅನ್ನಕ್ಕೆ ಅಷ್ಟು ಇಟ್ಬಿಡ್ತದೆ ನೋಡ್ರಿ. ಊಟ ಮಾಡತ್ತೀವಿ. ಚಿಕನ್ ಶೇರ್ವಾ, ಚಿಕನ್ ಫ್ರೈ. ನಮ್ಮ ಆಂಟಿ ಮೆಂತಿ ಪಲ್ಯ ಮಾಡಿದ್ರು, ಅದಿಷ್ಟು ಹಾಕೊಂಡೈತಿ ಟೇಸ್ಟ್ ನೋಡಕ್ಕೆ. ಚಪಾತಿ. ಸೊ ಊಟ ಮಾಡತ್ತೀವಿ ನೋಡ್ರಿ ನಾನು ಬೇಬಿ ಕೂಡಿ. ಟಿವಿ ನೋಡ್ಕೋತ ಗಾಳಿಪಟ ಫಿಲ್ಮ್ ಹತ್ತೈತಿ, ಮಸ್ತ್ ಐತಿ ಪಿಕ್ಚರ್. ಸೊ ಟಿವಿ ನೋಡ್ಕೋತ ಊಟ ಮಾಡತ್ತೀವಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ನೀ ಊಟ ಮಾಡಲ್ಲೇನ? ಹಾಂ ಉಚ್ಚ. ಸೊ ಊಟ ಮಾಡ್ತೀವಿ, ಊಟ ಮಾಡಿದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ನೋಡ್ರಿ ಈಗ ಊಟ ಅಂತೂ ಆಯಿತು. ಊಟ ಮಾಡಿ ಈಗ ನಮ್ಮ ಮನೆಗೆ ಹೊಂಟೀನಿ. ಈಗ ಮಧ್ಯಾಹ್ನ ಆಗೈತಿ, ಹೋಗಿ ಅವನಿಗೆ ಒಂದು ತಾಸು ಮಲಗಿಸಿದ್ರ ಅಂತ ಹೇಳಿ. ಸೊ ಹೊಂಟೀನಿ ಈಗ. ಬಾಯ್ ಬೇಬಿ, ಮನೆಗೆ ಬಾ.
ಬಾಯ್. ಹಾ, ಬರ್ತೀನಿ.
ಇಲ್ಲೇ ಐತ್ರಿ. ಏನು ಒಂದು ಎಷ್ಟು ಎಷ್ಟು ಕಿಲೋಮೀಟ್ರ್ ಆತಿರ್ಬೇಕು? ಒಂದು 2-3 ಇಲ್ಲೇ ಐತ್ರಿ. ನಮ್ದು ಸೈನಿಕ್ ಸ್ಕೂಲ್ ಗೇಟ್ ಹತ್ರ ಐತಿ, ಅವ್ರದ್ದು ಈ ಕಡೆ ಇಟ್ಕಿ ಪೆಟ್ರೋಲ್ ಪಂಪ್.
ಅಯ್ಯೋ.
5 ನಿಮಿಷದ ದಾರಿ ಬರೀ ಅಂದ್ರೂ ಬರೋಕೆ ಆಗಂಗಿಲ್ಲ ರೀ ನಮ್ಗೆ. ಆಕಿನೂ ಬರಲ್ಲ ಜಾಸ್ತಿ, ಕಾಲೇಜ್ಗೆ ಹೋತಾಳ. ಸೊ ನಾ ಅವ ಎಲ್ಲದ ನೋಡು. ಸೊ ನಾ ಫ್ರೀ, ನಾನು ಫ್ರೀ ಇರಲ್ಲ ನನ್ನ ಮಗನ ಗದ್ದಲ್ನಾಗ.
ಏ ಶೀ ಅಂತಾನೆ ಈಗ.
ಸೊ ಈಗ ನಮ್ಮ ಮನೆಗೆ ನಾವು ಹೊಂಟೀವಿ ನೋಡ್ರಿ. ಆಟೋ ಹತ್ತಿನ ಹೋಗಿಲಿ, ನಮ್ಮ ಬೇಬಿ ಬರ್ತಾಳೆ ಬಿಡಾಕ. ಸೊ ರೋಡಿನ ತನಕ ಆಟೋ ಹತ್ತಿಸಿ ಬರ್ತಾಳೆ, ಅಲ್ಲಿಂದ ನಾನು ಹೋಗ್ತೀನಿ. ನಮ್ಮ ಮನೆಯವ್ರಂತರೂ ಬಂದಾರತ್ ರಾತ್ರಿ. ಹೋಗಿ ಒಂದು ಸ್ವಲ್ಪ ಕಸ ಅದು ಹುಡ್ಕೊಂಡು ಅಡ್ಗೆ ಅದು ಸಾಯಂಕಾಲದ ಅಡ್ಗೆ ಪ್ರಿಪ್ರೇಷನ್ ಮಾಡ್ತೀನಿ. ಈಗ ನನ್ನ ಮಗನಿಗೆ ಮನಗಿಸ್ತೀನಿ ಹೋಗಿ. ಬರ್ರಿ ಈಗ ನಮ್ಮ ಮನೆಗೆ ಹೋಗೋಣಂತೆ.
ಬಾಯ್.
ಬರ್ರಿ ಈಗ ಒಬ್ರನ್ನಂತೆ. ಬರಲೇ ಬೇಬಿ?
ಬಾಯ್.
ಬಾಯ್ ಬಾಯ್ ಬಾಯ್.
ಬೇಬಿ ಬಾ.
ಅಕ್ಕಿನೂ ಬರಲಿ, ಅಕ್ಕಿ ಕರ್ಕೊಂಡು ಹೋಗೋಣ ಮನೆಗೆ. ಬೇಬಿ ಕರ್ಕೊಂಡು ಹೋಗೋಣ ನಡಿ. ಬಾ ಬೇಬಿ ಹೋಗೋಣ. ಬೇಬಿ ಅಂದ್ರೆ ಬೇಬಿ ಅಲ್ರಿ, ಆಕಿನ ಹೆಸರು ನೇಹಾ ಐತಿ ಆಕಿನ ಹೆಸರು, ನಾವು ಬೇಬಿ ಐತಿ. ಸಣ್ಣಕ್ಕಿದ್ದ ನಡ್ದು ಬೇಬಿ ಅಂದು ಎಲ್ಲರೂ ಬೇಬಿನೇ ಐತಿ. ಇವ ನೋಡ್ರಿ, ಇವ ಇಟ್ಟದಾನ ಬೇಬಿ ಆತನಕಿ.
ನೋಡಿ.
ಬರ್ರಿ ಈಗ ಆಟೋ ಹಿಡೀನ ಹೋಗಿ. ಹೂವಿನ ಗಿಡ ನೋಡ್ರಿ, ಮಲ್ಗೆ ಹೂವಿಂದ ಎಷ್ಟು ಚಂದ ಹಚ್ಚಾರ. ಅದು ದಾಸವಾಳ ಫುಲ್ ಆಗ್ಯಾವ. ಹ್ಞೂ.
ನೀ ಯಾಕೆ ಬರ್ತಿ ಬಿಡು, ಹೋಗ್ತೀವಿ ನಾವು. ಸೊಕ ಸೊಪ್ಪು ಶೂ ಎಷ್ಟದಾವ ಬಾಬಾ, ಎಷ್ಟದಾವ ಅಲ್ಲಿ?
A few moments later.
ಹತ್ ಹತ್ ನೋಡ್ರಿ, ಈಗ ಬಂದೀವಿ ನಮ್ಮ ಮನೆಗೆ. ಮ್ಯಾ ಹೊಂಟೀವಿ ಈಗಿನ. ಹತ್ ಹತ್. ನೋಡ್ರಿ, ಈಗ ಬಂದ್ವಿ ಜಸ್ಟ್ ಮನೆಗೆ. ಒಂದು 5 ನಿಮಿಷದ ದಾರಿನೂ ಇಲ್ಲ ಅವ್ರ ಮನೆಯಿಂದ ನಮ್ಮ ಮನೆಗೆ. ಸೊ ಅಲ್ಲಿಂದ ಅವ್ರ ಮನೆ ಮುಂದೆ ಆಟೋ ಕೂತೆ, ಇಲ್ಲಿ ಬಂದು ಹೇಳ್ದೆ. ನಮ್ಮ ಮನೆಯವ್ರು ಇಲ್ಲಿ ನೋಡ್ರಿ, ಬರೋ ತನಕ ಅವರು ಆಫೀಸ್ಗೆ ಹೋಗ್ಯಾರತ್ತೆ. ಸೊ ನಾವೇ ಬಂದ್ವಿ. ಅಲ್ಲಿಂದ ಬಂದು ಒಂದು ಸ್ವಲ್ಪ ನೀರು ಕುಡ್ದು ಈಗ ಕೂತೀವಿ ನೋಡ್ರಿ. ಆಯ್ತು, ಈಗ ಇವ್ನಿಗೆ ಮನಗಿಸ್ತೀನಿ. ಈಗ ನಿದ್ದಿಗೆ ಬಂದಾನ್ರಿ ಇವ. ಸೊ ಅವನಿಗೆ ಮನಗಿಸಿ ಸಾಯಂಕಾಲದ ಕೆಲಸ ಶುರು ಮಾಡ್ತೀನಿ ನೋಡ್ರಿ. 4 ಗಂಟೆ ಐತಿ, ಒಂದು ತಾಸು ನಾನು ಮಲ್ಕೊಂಡು ಆಮೇಲೆ ಎದ್ದೆಲ್ಲ ಕಸ ಹುಡುಕ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟಿತ್ತು ನೋಡ್ರಿ. ಈಗ ನೆಕ್ಸ್ಟ್ ಕಂಟಿನ್ಯೂ ಮಾಡಲ್ಲ. ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಹೇಳ್ರಿ. ಈ ವಿಡಿಯೋ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡ್ರಿ. ಈಗ ನೆಕ್ಸ್ಟ್ ನಮ್ಮ ಮನೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀನಂತ. ಈಗ ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching.
Hi.
Bye bye.
Bye.